ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಇಲಿ ಕಿವಿ ಗಿಡ ಅಂತಾರೆ ಇದನ್ನು. ಇದು ಅರಣ್ಯದಲ್ಲಿ ಜಾಸ್ತಿ ಬೆಳೆಯೋದು, ಅರಣ್ಯದಲ್ಲಿ. ಇದೇನಪ್ಪ ಅಂದರೆ ಎಂತಹ ಜ್ವರಗಳೇ ಇರಲಿ, ಅದನ್ನು ಆ ಜ್ವರಗಳ ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ನಾವೇನು ಮಾಡ್ತಾಯಿದ್ದೀವಿ, ಆ ಜ್ವರ ಬಂದಾಗ ಆ ಸೀನು ಈ ಸೀನು ಹಾಕ್ಕೊಂಡು ನಮ್ಮ ದೇಹ ಕಟ್ಸ್ಕೊತಾ ಇದ್ದೀವಿ, ನಾನಾ ರೀತಿ ಕಟ್ಸ್ಕೊತಾ ಇದ್ದೀವಿ. ಆದರೆ ನಮ್ಮ ಪ್ರಕೃತಿ ಸಿಕ್ಕುವಂತಹ ಗಿಡ ಮರ ಬಳ್ಳಿಗಳಿಂದ ಈ ಒಂದು ಕಾಯಿಲೆಗಳನ್ನು ನಾವು ಧಾರಾಳವಾಗಿ ಅದನ್ನು ಓಡಿಸ್ಬೋದು. ಅಷ್ಟು ಶಕ್ತಿ ನಮ್ಮ ಇದಕ್ಕಿದೆ, ಗಿಡ ಮರ ಬಳ್ಳಿಗಳಿಗಿದೆ. ಆಗ ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬಿಟ್ಟು ನಾವು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಸ್ನೇಹಿತರೆ, ಈ ಬಳ್ಳಿ ಅಷ್ಟು ಭಾರಿ ಮುಖ್ಯವಾದದ್ದು ಇದು ನಮಗೆ. ಈ ಬಳ್ಳಿ ಆಕಸ್ಮಿಕ ಇದು ಮಳೆ ಬಂದಾಗ ಮಾತ್ರ ಇದಾಗುತ್ತೆ, ಮತ್ತು ಸಿಕ್ಕಲ್ಲ. ಅದನ್ನು ಒಂದು ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಮನೆ ಹತ್ರ ಒಣಗಿಸಿ ಆ ಪೌಡ್ರ್ ಮಾಡಿಕೊಂಡು ನಾವು ಆಗಾಗ ಸೇವನೆ ಮಾಡ್ತಾ ಬಂದರೆ ಆ ಒಂದು ಜ್ವರಗಳು, ಯಾವುದೇ ಜ್ವರಗಳು ಬರಲ್ಲ. ನಾನಾ ರೀತಿ ನಮ್ಮ ಅವಯವಗಳನ್ನು ಆಕ್ಟಿವೇಟ್ ಮಾಡೋ ಶಕ್ತಿ ಈ ಒಂದು ಬಳ್ಳಿಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇಂತಹ ಒಂದು ಸೋರ್ಸನ್ನು ಬಿಟ್ಟು ನಾವು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಆಸ್ಪತ್ರೆಗೆ ಹೋಗಬಾರ್ದು, ಹೋಗಬೇಕು ನೆಕ್ಕು ಬಂದಾಗ. ಆದರೆ ಪ್ರಿಕಾಷನ್ ಬೆಟರ್ ದೆನ್ ಕ್ಯೂರ್ ಅಂತಾರೆ. ನಾವೇನು ಮಾಡಬೇಕು, ಆ ಒಂದು ಆಗಾಗ ಇಂಥ ಸೇವನೆ ಮಾಡ್ತಾ ಬಂದರೆ ಅಂಥ ಕಾಯಿಲೆಗಳೇ ಬರಲ್ಲ ನಮ್ಮ ಹತ್ರ. ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ನೋಡಿರಿ, ನಾವು ಸ್ಪೆಸಿಮನ್ ತೋರಿಸ್ತಾ ಇದ್ದೀವಿ, ಯಾವ ಥರ ತೋರಿಸ್ತಾ ಇದ್ದೀವಿ, ಐಡೆಂಟಿಫೈ ಮಾಡಿ ಮಾಡಿ ಅದನ್ನು ಶೇಖರಣೆ ಮಾಡಿಕೊಂಡು ಅದು ಒಣಗಿಸಿ ಮನೆಯಲ್ಲಿಟ್ಟುಕೊಂಡು ಆಗ ಸೇವನೆ ಮಾಡ್ತಾ ಬಂದರೆ ಒಂದಲ್ಲ ಜ್ವರಗಳೇ ಒಂದೇ ಅಲ್ಲ, ಅನೇಕ ರೀತಿಯ ಕಾಯಿಲೆನ ಓಡಿಸೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡಲ್ಲಿ ಅದು ಯಾವ ಥರ ಸೇವನೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ. ನಮಸ್ಕಾರ ಸ್ನೇಹಿತರೆ.